ಮಂಜಯ್ಯ ಹೆಗಡೆಯವರ ಕಾಲದಲ್ಲಿ ಮಂಜುನಾಥ ಸ್ವಾಮಿ ಅಂತ ಇದ್ದದ್ದನ್ನು ಮಂಜಯ್ಯ ಹೆಗಡೆ ಅಂತ ಆರ್ ಟಿ ಸಿಯಲ್ಲಿ ತಿದ್ದುಪಡಿ ಮಾಡಿದ್ದು. ಇವರ ಕುಟುಂಬದವರು ಇಲ್ಲಿಂದ ಕೇರಳಕ್ಕೆ ಅಕ್ಕಿಯನ್ನು ಕದ್ದು ಸಾಗಾಟ ಮಾಡಿ ಸಿಕ್ಕಾಕೊಂಡು ಕಣ್ಣೂರು ಜೈಲಿನಲ್ಲಿದ್ದವರನ್ನು ಬಿಡಿಸಿಕೊಂಡು ಬಂದದ್ದು ಎಳ್ಳೆಣ್ಣ ಪೂಜಾರಿ ಅಂತ ಹಿರಿಯ ನ್ಯಾಯವಾದಿಯೊಬ್ಬರು. ಇವರ ಕುಟುಂಬದವರು ಸಾಚಾಗಳು ಅಲ್ಲ ಅನ್ನುವಂಥದ್ದು ಮಂಗಳೂರಿನ ಇಡೀ ಸಮಾಜಕ್ಕೆ ಗೊತ್ತಿದೆ. ಆಡಳಿತಗಾರನಿಗೆ ಮದುವೆ ಆಗಿ ಹತ್ತನ್ನೆರಡು ವರ್ಷ ಆದರೂ ಮಕ್ಕಳಾಗದೇ ಇರುವಾಗ ಒಬ್ಬ ಮಗುವನ್ನ, ಗಂಡು ಮಗುವನ್ನ ದತ್ತು ಪುತ್ರನನ್ನಾಗಿ ಅವರು ಸ್ವೀಕಾರ ಮಾಡಿದರು. ಆ ಮಗುವಿಗೆ ಒಂದು ಎಂಟತ್ತು ವರ್ಷ ಆಗುವಾಗ ಆ ದಂಪತಿಗಳಿಗೆ ಒಂದು ಮಗುವಾಯಿತು.
ಹಾಂ,
ದತ್ತು ಪುತ್ರನ ವಂಶದವರು ರತ್ನವರ್ಮ ಹೆಗಡೆ, ವೀರೇಂದ್ರ ಹೆಗ್ಗಡೆ ಇವರೆಲ್ಲ. ನಿಜವಾದ ಮಗನ ವಂಶದವರು ಮಂಜಯ್ಯ ಹೆಗಡೆ, ವಿಮಲಮ್ಮ ಅಂತ ಮಂಗಳೂರಿನಲ್ಲಿದ್ದಾರೆ, ಅವರ ಮಗ ಸುರೇಶ್ ಬಲ್ಲಾಳ್, ಅವರೆಲ್ಲ ಆ ವಂಶದವರು.
ದೇವಸ್ಥಾನದ ಹೇಳ್ತಾ ಇದ್ರಿ, ಮುಂಚೆ ಯಾರ ಹೆಸರಲ್ಲಿತ್ತು ಆ ಒಂದು ಜಾಗ?
ಹೇಳುವ ಪ್ರತೀತಿಯ ಪ್ರಕಾರ ಮಂಜಯ್ಯ ಹೆಗಡೆಯವರ ಕಾಲದಲ್ಲಿ ಮಂಜುನಾಥ ಸ್ವಾಮಿ ಅಂತ ಇದ್ದದ್ದನ್ನು ಮಂಜಯ್ಯ ಹೆಗಡೆ ಅಂತ ಆರ್ ಟಿ ಸಿಯಲ್ಲಿ ತಿದ್ದುಪಡಿ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ
ಹ್ಮ್. ಹಾಂ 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 ಹಾಂ
ಯಾರೋ ಕೆಲವು ಹಿರಿಯರು. ನಾನು ಹೇಳಿದೆಲ್ಲ, ನನ್ನ ಸೋದರ ಮಾವ ಅಲ್ಲಿ ಇದ್ದರು.
ಹಾಂ
ಈ ರೀತಿ ಬದಲಾವಣೆ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಇದು ಮಾಡಿದ್ದು.
ಹಾಂ. ಈ ಮಂಜಯ್ಯ ಹೆಗ್ಡೆ ಯಾರು?
ಮಂಜಯ್ಯ ಹೆಗಡೆಯವರು ರತ್ನವರ್ಮ ಹೆಗಡೆಯಿಂದ ನಿಕಟಪೂರ್ವ ಅಂತ Dharmasthala ದ ಹೆಗ್ಗಡೆಯಾಗಿದ್ದವರು.
ಹಾಂ ಹಾಂ ಹಾಂ. ಮತ್ತೆ ಆ ದತ್ತು ಕಥೆಯನ್ನು ಕೂಡ ಹೇಳಿದ್ರಿ.
ಮತ್ತು ಅವರು ಅತ್ಯಂತ ಸಭ್ಯ ಮತ್ತು ತಾಳ್ಮೆಯ ಸಮಾಧಾನದ ವ್ಯಕ್ತಿ ಅನ್ನುವಂಥ ಹೆಸರು ಗಳಿಸಿದವರು.
ಹಾಂ
ಅವರ ಕಾಲದಲ್ಲಿ ಇಷ್ಟು ದೊಡ್ಡ ರೀತಿಯ ದಬ್ಬಾಳಿಕೆ ಎಲ್ಲ ಆಗ್ತಿತ್ತು, ಆಗ್ತಿಲ್ಲ ಅಂತಲ್ಲ.
ಹಾಂ ಹಾಂ ಹಾಂ
ಮತ್ತು ಇವರ ಕುಟುಂಬದವರು
ಹಾಂ
ಬ್ರಿಟಿಷರ ಕಾಲದಲ್ಲಿ ಇಲ್ಲಿಂದ ಕೇರಳಕ್ಕೆ
ಹಾಂ ಹ್ಞೂ ಹ್ಞೂ
ಅಕ್ಕಿಯನ್ನು ಕದ್ದು ಸಾಗಾಟ ಮಾಡಿ ಸಿಕ್ಕಾಕೊಂಡು ಕಣ್ಣೂರು ಜೈಲಿನಲ್ಲಿದ್ದವರನ್ನು ಬಿಡಿಸಿಕೊಂಡು ಬಂದದ್ದು ಮಂಗಳೂರಿನ, ಈಗ ಇಲ್ಲ ಅವರು, ಎಳ್ಳೆಣ್ಣ ಪೂಜಾರಿ ಅಂತ ಹಿರಿಯ ನ್ಯಾಯವಾದಿಯೊಬ್ಬರು ಅನ್ನುವಂಥದ್ದು ಅವರ ಹತ್ರವೇ ಹೇಳಿ, ಅವರೇ ಹೇಳಿ ಗೊತ್ತು ನನಗೆ, ಕೇಳಿದ್ದೇನೆ.
ಹಾಂ ಹ್ಞೂ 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 ಹಾಂ ಹ್ಞೂ ಹ್ಞೂ
ಆದ್ದರಿಂದ ಇವರ ಕುಟುಂಬದವರು
ಹ್ಞೂ ಹಾಂ
ಸಾಚಾಗಳು ಅಲ್ಲ ಅನ್ನುವಂಥದ್ದು ಮಂಗಳೂರಿನ ಇಡೀ ಸಮಾಜಕ್ಕೆ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಈಗ ಅದರಲ್ಲಿ ದತ್ತು ಕಥೆಯನ್ನು ಕೂಡ ಹೇಳಿದ್ರಿ.
ಯಾವುದು
ದತ್ತು ದತ್ತು ಕಥೆಯನ್ನ ಈಗ ಹಾಂ
ಹಿಂದೆ ಈ ಇವರಿಗೆ ಆಡಳಿತ ಬಂದ ನಂತರ
ಹ್ಞೂ
ಇವರ ಒಬ್ಬ
ಹ್ಞೂ
ಆಡಳಿತಗಾರನಿಗೆ ಮದುವೆ ಆಗಿ ಹತ್ತನ್ನೆರಡು ವರ್ಷ ಆದರೂ ಮಕ್ಕಳಾಗದೇ ಇರುವಾಗ
ಹಾಂ ಹಾಂ
ಒಬ್ಬ ಮಗುವನ್ನು, ಗಂಡು ಮಗುವನ್ನು ದತ್ತು ಪುತ್ರನನ್ನಾಗಿ ಅವರು ಸ್ವೀಕಾರ ಮಾಡಿದರು,
ಹಾಂ
ಸಣ್ಣ ಮಗುವನ್ನು.
ಹ್ಞೂ
ಆ ಮಗುವಿಗೆ ಒಂದು ಎಂಟತ್ತು ವರ್ಷ ಆಗುವಾಗ ಆ ದಂಪತಿಗಳಿಗೆ ಒಂದು ಮಗುವಾಯಿತು.
ಹಾಂ ಹಾಂ
ಈ ದತ್ತುಪುತ್ರನ ವಂಶದವರು ರತ್ನವರ್ಮ ಹೆಗಡೆ, ವೀರೇಂದ್ರ ಹೆಗ್ಗಡೆ ಇವರೆಲ್ಲ, ಹಾಗೂ ನಿಜವಾದ ಮಗನ ವಂಶದವರು ಮಂಜಯ್ಯ ಹೆಗಡೆ, ಆನಂತರ ವಿಮಲಮ್ಮ ಅಂತ ಮಂಗಳೂರಿನಲ್ಲಿದ್ದಾರೆ ಅವರು, ಅವರ ಮಗ ಸುರೇಶ್ ಬಲ್ಲಾಳ್, ಅವರೆಲ್ಲ ಆ ವಂಶದವರು.
ಹಾಂ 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 ಹಾಂ
ಅವರು ಈಗ ಆಡಳಿತದಿಂದ ಸಂಪೂರ್ಣವಾಗಿ ದೂರ ಇದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಈ ರೀತಿ ಒಮ್ಮೆ ದತ್ತುಪುತ್ರನ ವಂಶದವರು, ಒಮ್ಮೆ ಪುತ್ರನ ವಂಶದವರು, ಈ ರೀತಿ ಆಲ್ಟರ್ನೇಟಿವ್ ಆಗಿ ಆರೇಳು ಸಲ ಆಡಳಿತ ನಡೆದಿದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ರತ್ನವರ್ಮ ಹೆಗಡೆಯ ಕಾಲದ ನಂತರ ಅದು ನಡೀಲಿಲ್ಲ.
ಹಾಂ ಹಾಂ ಹಾಂ
ಹಾಗೂ ಇದರ ಪ್ರತೀತಿಯು ಕೂಡ ಹಿಂದೆ ಎಲ್ಲಿಯ ಯಾವಾಗ ನೀವು ಈ ಇದನ್ನು ತಪ್ಪಿಸ್ತೀರೋ,
ಹ್ಞೂ ಹಾಂ
ಒಂದು ಟರ್ಮಿಗೆ ದತ್ತುಪುತ್ರ, ಒಂದು ಟರ್ಮಿಗೆ ಒರಿಜಿನಲ್ ಪುತ್ರ, ಈ ಟರ್ಮ್ ನಿಯಮಾನುಸಾರವಾಗಿ ನಿರಂತರವಾಗಿ ನಡ್ಕೊಂಡು ಬರುವುದು ಎಲ್ಲಿ ತಪ್ಪಿತೋ ಅಲ್ಲಿಗೆ ನಿಮ್ಮ ಆಡಳಿತದ, ನಿಮ್ಮ ವಂಶದ ಆಡಳಿತವೇ ತಪ್ಪಿ ಹೋಗುತ್ತೆ ದೇವಸ್ಥಾನದ್ದು ಅನ್ನುವ ರೀತಿಯಲ್ಲಿ ಜ್ಯೋತಿಷಿಗಳು ಹೇಳಿದ್ದಾರೆ ಅನ್ನುವಂಥದ್ದನ್ನು ಹೇಳಿ ನಮ್ಮ ಹಿರಿಯರು ಮಾತನಾಡುವುದನ್ನು ಹೇಳಿ ಕೇಳಿ ಗೊತ್ತು ನನಗೆ.
ಹಾಂ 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 ಹ್ಞೂ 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 ಅಂದರೆ ಈಗ ಹೇಳಿದ್ರಲ್ಲ, ಅವರ ಒರಿಜಿನಲ್ ಮಕ್ಕಳು ಏನಿರ್ತಾರೆ, ಸೊ ಅವರ ವಂಶದವ್ರು ಈಗಲೂ ಇದ್ದಾರೆ.
ಹ್ಞೂ ಇದ್ದಾರೆ.
ಹ್ಞೂ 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 ಆ್ಯಕ್ಚುಲಿ ಇವರು ಆಳ್ವಿಕೆ ಮಾಡಬೇಕಾಗಿತ್ತು, ಇವ್ರ ವಂಶದವರು ಆಲ್ಟರ್ನೇಟಿವ್ ಆಗಿ.
ಆಳ್ವಿಕೆ ಇವರು ಎರಡೂ ಕಡೆಯವರು ಮಾಡಬೇಕಾದದ್ದಲ್ಲ, ಆಳ್ವಿಕೆ ಮಾಡಬೇಕಾದದ್ದು ಆ ಸತ್ತು ಹೋದ ಸನ್ಯಾಸಿಯ ಕುಟುಂಬದವರು.
<laughs>
ಇವರು ಬ್ರಿಟಿಷರನ್ನು ಪುಸಲಾಯಿಸಿ, ಬ್ರಿಟಿಷರ ಕಾಲದ ಕಾನೂನು ಈಗಲೂ ನಾವು ಒಪ್ತೇವ? ಬ್ರಿಟಿಷರ ಅಧಿಕಾರ ಕೊಟ್ಟರೆ ಅದನ್ನು ನಾವು ಒಪ್ತೇವ?
ಹ್ಞೂ ಹ್ಞೂ ಇಲ್ಲ.
ಎಂಡೋಮೆಂಟ್ ಕಾನೂನು ಏನು ಹೇಳುತ್ತೆ?
ಹ್ಞೂ
ಇವರಿಗೆ ಎಂಡೋಮೆಂಟಿಗೆ ಲೆಕ್ಕಪತ್ರಗಳನ್ನು ಕೊಡಬೇಕು ಅಂತ ನೋಟಿಸ್ ಆಗಿದೆ
ಹಾಂ ಹಾಂ
ಧರ್ಮಸಿಂಗ್ನ ಆಡಳಿತ ಕಾಲದಲ್ಲಿ.
ಹ್ಞೂ
ಆ ನಂತರ ಬಂದ ಬಿ ಜೆ ಪಿ ಸರ್ಕಾರ, ಕೋಟ ಶ್ರೀನಿವಾಸ ಪೂಜಾರಿ ಮುಜರಾಯಿ ಸಚಿವರಾಗಿದ್ದಾಗ ಆ ನೋಟಿಸಿಗೆ ತಡೆಯಾಜ್ಞೆ ಮಾಡಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗ ಕಾಂಗ್ರೆಸ್ನವರು ಮಾತಾಡೋದಿಲ್ಲ, ಬಿ ಜೆ ಪಿಯವರು ಮಾತಾಡೋದಿಲ್ಲ, ಇದರ ಲೆಕ್ಕ ಕೊಡಿ ಅಂತೇಳಿ ಕೇಳೋದಿಲ್ಲ. ಯಾಕೆಂದರೆ ಇವರಿಗೆ Dharmasthala ದ ಪ್ರಸಾದ ಹೋಗ್ತದೆ.
<laughs> ಹಾಗೆ. ಹ್ಞೂ ಹ್ಞೂ ಹ್ಞೂ
ಈ ರೀತಿಯ ಆಡಳಿತದ ಸರ್ಕಾರಗಳ ವೈಫಲ್ಯದಿಂದಾಗಿ ಅವರು ಆಡಳಿತಗಾರರಾಗಿ ಉಳಿದಿದ್ದಾರೆಯೇ ಹೊರತು ಕಾನೂನುಗಳು ಕಟ್ಟುನಿಟ್ಟಾಗಿ ಜಾರಿಯಾದರೆ
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಖಂಡಿತವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲದೇ ಇದ್ದರೆ ನೀವೇ ಆಲೋಚನೆ ಮಾಡಿ, ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಏಳು ಎಕರೆ ಐವತ್ತೊಂಬತ್ತು ಸೆಂಟ್ಸ್ ಜಾಗ
ಹಾಂ
ಇಪ್ಪತ್ತೊಂದು ದಿವಸದ ಒಳಗೆ ಅರ್ಜಿ ಕೊಟ್ಟು ಇಪ್ಪತ್ತೊಂದು ದಿವಸದ ಒಳಗೆ ಅವರಿಗೆ ಜಾಗ ಸ್ಯಾಂಕ್ಷನ್ ಆಗ್ತದೆ.
ಹಾಂ ಹಾಂ
ಇದು ಸ್ಯಾಂಕ್ಷನ್ ಆದದ್ದು ಸರಿಯಲ್ಲ ಅಂತ ದೂರು ಕೊಟ್ಟು ವರ್ಷಗಟ್ಟಲೆ ಆದರೂ, ಹತ್ತಿಪ್ಪತ್ತು ವರ್ಷ ಆದರೂ ಅದರ ಬಗ್ಗೆ ಒಂದು ಇತ್ಯರ್ಥ ಮಾಡುವುದಕ್ಕೆ ಆಗದೇ ಇರುವಂಥ ಅನಿವಾರ್ಯತೆ ಸರ್ಕಾರಕ್ಕೆ ಬರಬೇಕು ಅಂತಂದರೆ ಅದರ ಅರ್ಥ ಏನು?
ಹಾಂ ಹ್ಞೂ
ಕಡೆಗೂ ಈ ಎಲ್ಲ ಕೇಸುಗಳು ಟೈಟ್ ಆಗುವಾಗ ಈ ಮಧ್ಯೆ ಅವರು ಸುಳ್ಯದಲ್ಲಿ ರಸ್ತೆಗೆ ಜಾಗ ಹೋದಾಗ
ಹ್ಞೂ
ಲಕ್ಷಗಟ್ಟಲೆ ಅದಕ್ಕೆ ಪರಿಹಾರ ತಗೊಂಡಿದ್ದಾರೆ Dharmasthala ದ ಜಾಗ ಅಂತ.
ಹಾಂ ಹಾಂ
ಆ ಭೂಮಿಯೆಲ್ಲ Dharmasthala ದ್ದು ಕುಟುಂಬದ್ದು ಅಂತ ಹೇಳುವ ರೀತಿಯಲ್ಲಿ ಅವರು ಡಿಕ್ಲ ಇದು ಕೊಟ್ಟಿದ್ದಾರೆ, ಡಿಕ್ಲರೇಷನ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾದರೆ ಏನೂ ಇಲ್ಲದ ತಿಂಗಳಿಗೆ ನೂರು ರೂಪಾಯಿ ಸಂಪಾದನೆ ಇಲ್ಲದವ ಅಂತಲೂ ಹೇಳಿಕೆ ಕೊಡೋದು ಅವರೇ, ದೃಢಪತ್ರಿಕೆ ಕೊಡೋದು ಅವರೇ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ
ಹ್ಞೂ ಹ್ಞೂ ಹ್ಞೂ
ಅದರ ವ್ಯತಿರಿಕ್ತವಾಗಿ ಸಾವಿರಾರು ಎಕರೆ ಭೂಮಿ ನಮ್ಮದು, Dharmasthala ದೇವರ ದೇವಸ್ಥಾನ ಇರುವಂಥ ಭೂಮಿಯ ಅಡಿ, ಅಣ್ಣಪ್ಪ ಬೆಟ್ಟದ ಅಡಿಯೂ ಕೂಡ ಎಲ್ಲ ನಮ್ಮದೇ.
ಹ್ಞೂ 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 ಒಂದು ರೀತಿಯಲ್ಲಿ ಮುಖ್ಯಮಂತ್ರಿ
ಅಂದರೆ Dharmasthala ಮಂಜುನಾಥ ಸ್ವಾಮಿ ನನ್ನ ಒಕ್ಕಲು, ನನ್ನ ಟೆನೆಂಟ್ ಅಂತ ಬೇರೆ ಹೇಳಬೇಕಾ?
ವಿಧಾನಸೌಧ ಹ್ಞೂ ಹ್ಞೂ ಮುಖ್ಯಮಂತ್ರಿ ವಿಧಾನಸೌಧ ನಂದಂದಂಗಾಯ್ತು.
ಇದನ್ನು ಇದನ್ನು ಗಾಂಧಿ ತತ್ವದ ಹಾಗೆ ಕೇಳಿದರೂ ಕೇಳದ ಹಾಗೆ ಅದು ಸರಿಯಾ ತಪ್ಪ ಹೌದಾ ಅಲ್ವಾ ಅಂತ ಅರ್ಥ ಮಾಡಿಕೊಳ್ಳದೆ ಕೂತ್ಕೊಳ್ಳುವ ನಮ್ಮ ಸರ್ಕಾರ.
ಹ್ಞೂ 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 ಹ್ಞೂ
ಇಷ್ಟು ಬೊಬ್ಬೆ ಆಗ್ತಾ ಇದೆ, ಜನಜಾಗೃತಿ ಆಗ್ತಾ ಇದೆ, ಯೂಟ್ಯೂಬ್ಗಳಲ್ಲಿ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಆದರೂ ಸೌಜನ್ಯ ನ್ಯಾಯದ ಬಗ್ಗೆ
ಹ್ಞೂ
ಮುಗಿದ ಅಧ್ಯಾಯ ಅಂತ ಹೇಳ್ತಾರೆ ನಮ್ಮ ರಾಜ್ಯದ ಗೃಹ ಮಂತ್ರಿಗಳು. ಏನು ಮುಗಿಯುವುದು?
ಹ್ಞೂ ಹ್ಞೂ ಹ್ಞೂ
ಮುಗಿಸ್ಲಿಕ್ಕೆ ಅವರು ತವಕದಲ್ಲಿದ್ದಾರೆ.
ನಿಜ, ಹೌದು.
ರಿಪೀಟೆಡ್ ಆಗಿ ಜಡ್ಜ್ಮೆಂಟ್ನಲ್ಲಿ ಮೂರು ನಾಲ್ಕು ಸಲ
ಹ್ಞೂ
ಸಿ ಬಿ ಐಯ ನ್ಯಾಯಾಧೀಶರು ಹೇಳಿದ್ದಾರೆ,
ಹಾಂ
ಇದು ಒಬ್ಬನಿಂದ ಆದ ಕೆಲಸ ಅಲ್ಲ, ಸಂತೋಷ್ ರಾವ್ ಅಸಮರ್ಥ, ಅದಕ್ಕೆ ಅವನು ನಿರಪರಾಧಿ,
ಹ್ಞೂ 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 ಹ್ಞೂ
ಅವನ ಮೇಲೆ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಕೇಸು ಬಿಟ್ಟು ಹೋದದ್ದಲ್ಲ,
ಹ್ಞೂ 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 ಹ್ಞೂ
ಅವನಿಂದ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುವಂಥ ಕಾರಣಕ್ಕಾಗಿ ಅದು ಬಿಟ್ಟು ಹೋದದ್ದು.
ಹ್ಞೂ
ಇಷ್ಟೆಲ್ಲ ಆದರೂ ಪುನಃ ಪುನಃ ಸಂತೋಷ್ ರಾವ್ನನ್ನೇ ಅಪರಾಧಿ ಅಂತ ಹೇಳ್ತಾರೆ.
ನಿಜ.
ಅದರ ಮೇಲೆ ಹೇಳ್ತಾರೆ ಅವನಿಗೆ ಪರಿಹಾರ ಕೇಳಿದ್ದಕ್ಕೆ ಹೈಕೋರ್ಟ್ನಲ್ಲಿ ಅದು ಡಿಸ್ಮಿಸ್ ಆಗಿದೆ ಅಂತ. ಹೈಕೋರ್ಟ್ನಲ್ಲಿ ಡಿಸ್ಮಿಸ್ ಆದದ್ದಲ್ಲ, ಸೂಕ್ತ ವೇದಿಕೆಯಲ್ಲಿ ಅದನ್ನು ಕ್ಲೈಮ್ ಮಾಡಿ ಅನ್ನುವಂಥ ರೀತಿಯಲ್ಲಿ ಅವನಿಗೆ ಆದೇಶ ಕೊಟ್ಟದ್ದೇ ಹೊರತು ಹೈಕೋರ್ಟ್ನಲ್ಲಿ ಅವನು ಪರಿಹಾರ ಕೇಳಿದ ಕೇಸು ಡಿಸ್ಮಿಸ್ ಆಗಿಲ್ಲ.
ಹ್ಞೂ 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 ಹಾಂ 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 ಹೌದು. ಹ್ಞೂ ಹ್ಞೂ
ಯಾಕೆ ಇವರಿಗೆ ಮತ್ತೆ ಮೂರು ಜನರ ಹೆಸರು ಚಂದಪ್ಪ ಗೌಡರು ಮತ್ತು ಕುಸುಮಾವತಿ
ಹ್ಞೂ ಹ್ಞೂ
ದೂರು ಕೊಟ್ಟಾಗ ಅವರ ಹೆಸರನ್ನು ಯಾಕೆ ತನಿಖೆಗೆ ಒಳಪಡಿಸಲಿಲ್ಲ?
ಹ್ಞೂ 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 ಹ್ಞೂ
ಅವರು ಹೇಳ್ತಾ ಇದ್ದಾರೆ ಬ್ರೈನ್ ಮ್ಯಾಪಿಂಗ್ ಆಗಿದೆ ಅಂತ, ಮತ್ತೊಂದು ಇನ್ನೊಂದೆಲ್ಲ ಹೇಳ್ತಾ ಇದ್ದಾರಲ್ಲ,
ಹೌದು. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಯಾಕೆ ಅದರ ರಿಪೋರ್ಟ್ ಕೋರ್ಟಿಗೆ ಸಬ್ಮಿಟ್ ಮಾಡಿಲ್ಲ? ಆಗಿದ್ದರೆ
ಹ್ಞೂ
ಅಂದರೆ ಡಾಗ್ ಸ್ಕ್ವಾಡ್ ಬಂದದ್ದನ್ನು ಉಪಯೋಗಿಸುವುದಿಲ್ಲ.
ಹಾಂ, ಹೌದು.
ಜಿಲ್ಲೆಯ ಪೊಲೀಸ್ ಅಧಿಕಾರಿ ಪ್ರೆಸ್ ಮೀಟ್ ಕರೆದು
ಹ್ಮ್ ಹ್ಮ್
C C camera footage
ಹ್ಮ್
forensic ರಿಪೋರ್ಟಿಗೆ ಕಳಿಸಿದ್ದೇವೆ, ತನಿಖೆ ನಡೀತಾ ಇದೆ, ಅಪರಾಧಿಗಳು ಖಂಡಿತ ಸಿಕ್ಕಿಯೇ ಸಿಗ್ತಾರೆ ಅಂತ ಹೇಳಿದರೆ ಸಿ ಸಿ ಕ್ಯಾಮರಾ ಫೂಟೇಜ್ ಇಲ್ಲವೇ ಇಲ್ಲ, ಕ್ಯಾಮರವೇ ಇಲ್ಲ.
ಹ್ಮ್ ಹ್ಮ್
ಯಾಕೆ? ಜಿಲ್ಲಾ ಎಸ್ ಪಿಯವರೆಗೆ ಬಂದಂಥ ಅದು ಇದೆ ಅನ್ನುವಂಥದ್ದು ಹೇಳಿದ್ದನ್ನು ಅಂಥ ಎಸ್ ಪಿ ಈಗ ಬ್ಯಾಂಗ್ಳೂರಿನ ಪೊಲೀಸ್ ಕಮಿಷನರ್.
ಹ್ಮ್ ಹ್ಮ್ <laughs> ಅಭಿಷೇಕ್ ಗೋಯಲ್.
ಈ ರೀತಿ ಸುಳ್ಳು ಹೇಳಿದ್ದಕ್ಕೆ ಅವರಿಗೆ ಪ್ರಮೋಷನ್ ಸ್ವಾಮಿ. ಕೋರ್ಟಿಗೆ ಹಾಜರುಪಡಿಸಿದ ಡಾಕ್ಯುಮೆಂಟ್ ಇದೆ ಅಂತ ಹೇಳಿದ್ದಕ್ಕೆ ಅವರಿಗೆ ಕ ಕಮ್ಮಿ ಇದು ಪ್ರಮೋಷನ್.
ಹ್ಮ್ ಹ್ಮ್
ಈ ಕೇಸಿನ ತನಿಖಾಧಿಕಾರಿ ಯೋಗೀಶ್
ಹ್ಮ್
ಸ್ಪೆಷಲ್ ಬ್ರಾಂಚಿನಲ್ಲಿ ಸಿ ಒ ಡಿಯಲ್ಲಿ ತನಿಖಾಧಿಕಾರಿ, ಈಗ ಅದು ಪ್ರಮೋಷನ್ ಆಗಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ.
ಹಾಂ ಹಾಂ
ಇದೆಲ್ಲ ನೋಡಿ ಇವರಿಗೆ ಸಿಕ್ಕುವಂಥದ್ದು ಸರ್ಕಾರದ ಇಲಾಖೆ,
ಖಂಡಿತ ಇಲ್ಲ.
ಸರ್ಕಾರದ ಇಲಾಖೆಯಿಂದಲೂ
ಹಾಂ
ಬರೇ ಇವರಿಂದ ಸಿಕ್ಕಿದ ಪ್ರಸಾದ ಅಲ್ಲ, ಸರ್ಕಾರದ ಇಲಾಖೆಯಿಂದಲೂ ಸಿಕ್ಕಿದ್ದು ಅದು.
ಹಾಂ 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 ಹ್ಮ್ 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 ಹ್ಮ್
ಹಾಗಾದರೆ Dharmasthala ದ ಮಂಜುನಾಥನಿಗೆ ಅಪಚಾರ ಮಾಡುವವರು ಯಾರು?
ಹ್ಮ್ ಓಕೆ.
Dharmasthala ಮಂಜುನಾಥನ ದೇವಸ್ಥಾನ ಹಿಂದೂ ಸಂಸ್ಥೆ ದೇವಸ್ಥಾನವೇ ಅಲ್ಲ, ಅದು ಜೈನರ ಸಂಸ್ಥೆ ಅಂತ ಹೇಳಿದವ ಮಂಜು Dharmasthala ದ ಮಂಜುನಾಥನಿಗೆ ಅಪಚಾರ ಮಾಡುವುದೋ, ಸೌಜನ್ಯ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಲಿ ಅಂತ ಕೇಳುವ ನಾವು?
ಹ್ಮ್ ಹ್ಮ್ ಹ್ಮ್
Dharmasthala ದ ದೇವರ ದೇವಸ್ಥಾನದ ಭೂಮಿಯನ್ನೇ ಡಿಕ್ಲರೇಷನ್ ಕೊಟ್ಟು Dharmasthala ದೇವರು ನನ್ನ ಒಕ್ಕಲಲ್ಲಿದ್ದಾನೆ ಅಂತೇಳಿ ಭೂನ್ಯಾಯ ಮಂಡಳಿಗೆ ಡಿಕ್ಲರೇಷನ್ ಕೊಟ್ಟ ಅವರು Dharmasthala ಕ್ಕೆ ಅಪ ದೇವರಿಗೆ ಅಪಚಾರ ಮಾಡುವುದಾ,
ಹ್ಮ್
ಅಥವಾ ಸೌಜನ್ಯಳಿಗೆ ನ್ಯಾಯ ಸಿಕ್ಕಲಿ ಅಂತ ಕೇಳುವವರು ಅಪಚಾರ ಮಾಡೋದಾ? ವರ್ಷ ಅನ್ನುವಂಥ ಹುಡುಗಿಯ ತಂದೆ ಫಾರೆಸ್ಟ್ನ ನಡುವೆ ಇರುವುದರಿಂದಾಗಿ ಇವರ ಜಾಗವನ್ನು Dharmasthala ದೇವಸ್ಥಾನದವರು ಅವರಿಗೆ ಬೇಕು ಅಂತ ಕೇಳಿದರು. ಅವರಿಗೆ ಕಲಿಸಬೇಕು ಅನ್ನುವಂಥದ್ದಕ್ಕಾಗಿ ಅವರು ಆ ಹೆಣ್ಣು ಮಗಳನ್ನು ಕಿಡ್ನ್ಯಾಪ್ ಮಾಡೋದಕ್ಕೆ ಯೋಜನೆ ಹಾಕಿದ್ರು.
ಅಲ್ಲ ಈ.
ಆದರೆ ಅದು ತಪ್ಪಿ ಪಾಪ ಬಡಪಾಯಿ ಈ ಅನಾಥ ಮಗುವಿನ ಮೇಲೆ ಬಿತ್ತು. ಈ ಕುಟುಂಬದವರು ಯಾವುದೇ ರೀತಿಯಲ್ಲಿ ವೀರೇಂದ್ರ ಹೆಗ್ಗಡೆ ಅಥವಾ ಅವರ ಕುಟುಂಬದವರಿಗೆ ಅಥವಾ Dharmasthala ದ ಆಡಳಿತಕ್ಕೆ ಅಪಚಾರ ಮಾಡಿದವರಲ್ಲ.